ಯವ್ವ, ದೊಡ್ಡ ದೊಡ್ಡ ನೀರು ಕಾದ್ರ ಆಕಿ ಜಳಕಕ್ಕೆ ನೀರು ಕೊಟ್ಟು ಬಕೆಟ್ನಾಗೆಲ್ಲ ಬಿಸಿನೀರು ತೋಡಿ ನಿಂಗ ಮಜ್ಜಿನ ಕರಿಬೇಕು. ಯವ್ವ ಗೌರಕ ಅಂತಿದ್ದಂಗೆ ನಿಂಗ ಮಜ್ಜಿನ ಬಂದ್ಲು. ಯವ್ವ ಬೇ, ಇಲ್ಲಿ ಹಿತ್ಲಿದಾಗ ನೋಡ್ ಬಾಯಿಲೆ. ಅಲ್ಲದಿ ಯಾವ ಬಂದ್ ನೀರು ನೀರ್ ಕಾಯಕ್ ಇಟ್ಟಿದ್ದೇನ? ಹ್ಞೂ ಬೇ ಅಮ್ಮ, ಆಕಿ ಮತ್ತೆ ಜಳಕಕ್ಕೆ ಬೇಕಲ್ಲ, ಹಂಗಾಗಿ ನೀರ್ ಕಾಯಕ್ ಇಟ್ಟಿದ್ದೆ. ಈಗ ಹತ್ತೆ ತೂರಿ ಇನ್ನೊಂದು ಈಟ್ ಹೊತ್ತು ಬಕೆಟಿಗೆ ನೀರು ತೋಡಿ ಎಲ್ಲ ಸಜ್ಜು ಮಾಡ್ಕೊಡ್ತೇನೆ. ಆ ಬೇವಿನ ಸೊಪ್ಪಿಂದೆಲ್ಲ ಎಲ್ಲ ಬೇವಿನ ಸೊಪ್ಪಿದ್ದು ಬಿಸಿ ಮಾಡಿಟ್ಟೇನಿ. ಇನ್ನೊಂದು ಈಟ್ ಹೊತ್ತು ಬೇ. ಇರ್ಲಿ ಇರ್ಲವ, ನನ್ಗ ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಆಕತ್ತಿತ್ತ, ಹಂಗಾರೆ ಏನ್ ಮಾಡಾಕತ್ತಿ ನೋಡೋಣ ಅಂತ ಬಂದೆ. ಹೌದಾ, ಇನ್ನೊಂದು ಹದಿನೈದು ನಿಮಿಷ ಬೇ, ನೀರ್ ಕಾದ ಬಿಡ್ತಾವ. ಬಾ ಹಂಗಾರ ಅಲ್ಲಿ ಒಳಗೆ ಹೋಗೋಣಂತ, ಚಾ ಕುಡಿವಂತಿ. ಚಾಪ ಏನ್ ಬೇಡವಾ, ನಡಿ ಹಂಗಾರ ಒಳಗೆ ಹೋಗೋಣಂತ. ಹ್ಮ್ ಬೇಷ್ ಹಂಗ ಉರಿ ಹತ್ತಾವ ಬಿಡು. ಹ್ಞೂ ಬೇಮ್ಮ, ಒಣಾವ್ ಕಟ್ಟಿಗೆ ತಂದಾರ ಮೊನ್ನೆ ಇವ್ರು, ಮಸ್ತ್ ಹಂಗ ಉರಿತಾವ ನೋಡು. ಏನ್ ಈಗೇನ್ ರಗ್ಗಡ್ ಬಿಸಿಲೈತ, ಕಟ್ಟಿಗೆನೂ ಒಣಾವ ಇದಾವ. ಆದ್ರೂ ಇಲ್ಲೇ ಒಳಗೆ ಇಟ್ಕೊಂಡ್ಬಿಡ, ಹೊರಗೆ ಇಡಕ್ ಹೋಗ್ಬೇಡ. ಇಲ್ ಬೇಮ್ಮ, ಅವು ಮೊನ್ನೆ ಅಲ್ಲೇ ಹೊರಗೆ ಇಳ್ಸಾರ ಅವ್ರು. ಈಗ ಒಂದೀಟ ಇಲ್ಲೇ ಜಾಗ ಇರ್ಲಿಲ್ಲಲ್ಲ, ಹಂಗಾಗಿ ಅಲ್ಲೇ ಇಡ್ಸಿತ್ತ. ಮತ್ ಇದನ್ನೆಲ್ಲ ಸ್ವಚ್ಛ ಮಾಡಿದ್ನ, ಈಗ ಆಗೇತಿ. ಈಗ ಮಧ್ಯಾಹ್ನ ಅದು ಹೇಳಿ ಒಳಗೆ ಇಡಿಸ್ಬೇಕು. ಯಾಕಂದ್ರ ಇನ್ ಯಾವಾಗ ಅಡ್ಮಳೆ ಅವು ಚಾಲು ಆಕಾವ ಗೊತ್ತಿಲ್ವಾ. ಇದ ಈಗರ ಬ್ಯಾಸ್ಗಿ ಬಂದೈತ, ಮತ್ತಿನ್ನ ಅಡ್ಮಳೆ ಅದು ಚಾಲು ಆತಂತ ಅಂದ್ರ ಕಟ್ಟಿಗೆ ತೊಯ್ದ ಬಿಡ್ತಾವ. ಅದಕ್ಕೆ ಹ್ಞೂ ಬೇಮ್ಮ, ಅವ್ರಿಗೆ ಹೇಳೇನಿ ಇದು ಸ್ವಚ್ಛ ಮಾಡ್ಕೊಡ್ತೇನ್ರಿ, ಒಂದಿಟ್ಟು ಒಳಗೆ ಇಡಿಸ್ಬಿಟ್ರಿ ಕಟ್ಟಿಗೆ ಅಂತ ಹೇಳಿ. ಹ್ಞೂ ಅಂದಾರ. ನಡಿಬೇಮ್ಮ, ಅಲ್ಲಿ ಒಳಗೆ ಹೋಗೋಣಂತ ನಡಿ. ನಡಿವ ಹೋಗೋಣ. ಗೌರಕ್ಕ, ಏ ಗೌರಕ್ಕ, ಯಾರದು ಬರ್ರಿ ಒಳಗ. ಪ್ರೇಮ ನೀ ಏನ? ಹ್ಞೂ ಅಕ್ಕ ನಾನ. ಬಾ ಒಳಗ ಕುಂದ್ರ ಬಾ. ಇಲ್ವಾ, ಅದ ನಾನು ಸೀತಾಗ ಊಟಕ್ಕೆ ಕರೆನಂತ ಬಂದೆ. ಏನ ಸೀತಾಗ ಊಟಕ್ಕೆ ಕರೆಯಕ್ ಬಂದ್ಯಾವ? ಹ್ಞೂ ಬೇಮ್ಮ, ಈಗ ಒಳ್ಳೆ ದಿವ್ಸ ತಗದಾವ ಆಕೀಗ, ಅದಕ್ಕ ಮತ್ತೀಗ ಊಟಕ್ಕೆ ಕರ್ದು ಏನ್ ಬೇಕಾಕಿ ತಿನ್ನಿಸಿ ಉಣಿಸಿ ಕಳ್ಸಿದ್ರಾತಂತ. ಹಗ್ಗಾತ್ಲ. ಯಾಕೆ ಬೇಮ್ಮ, ಯಾಕೆ ಹಂಗ ಮಾತಾಡತ್ತಿದಿ? ಏನಿಲ್ಲ, ಸೀತಾಗ ಡೆಲಿವರಿ ಆಗೋತ. ಏನ್ ಗೌರಕ್ಕ, ಸೀತಾಗ ಡೆಲಿವರಿ ಆಗ್ಬಿಡ್ತಾ? ಯಾವಾಗವ? ನಂಗೆ ಒಂದಿಟ್ಟು ಸುದ್ದಿನ ಹತ್ತಿಲ್ ಮತ್ತ. ಅಲ್ಲ, ತಿರ್ಗಾ ಆಕಿ ಹಡ್ದು ಒಂದ್ ವಾರ ಆತ ಏನ್ವಾ, ನೀ ನೋಡಿದ್ರೆ ಈಗ ಕೇಳಕ್ ಬಂದಿದಿ? ಅಯ್ಯ ಹೋಗ್ಬೇ ಅಮ್ಮ, ಅದು ಹೋದ ವಾರ ನಾನು ಸೀತಾಗ ಊಟಕ್ಕೆ ಕರಿಬೇಕಂತಂದ ಹೇಳಿ ಈ ಬಾಜು ಲಕ್ಷ್ಮಕ್ಕ ಅದಾಳಲ್ಲ, ಆಕಿ ಹತ್ರ ಹೇಳ್ ಕಳ್ಸಿದ್ದೆ. ಆಕಿನೇ ನಾ ಊಟಕ್ಕೆ ಕರಿಬೇಕು ಅಂತಂದೇಳಿ ಹೇಳಕತ್ತಿದ್ಲು. ಮತ್ತ ಅಷ್ಟೊತ್ತಿಗ ನನಗ ಊರಿಗೆ ಹೋಗೋದ್ ಬಂತವ. ಅವಸರದಾಗ ನಿಂತ ಕಾಲ್ ಮೇಲೆ ಹಂಗ ಊರಿಗೆ ಹೋದೆ. ನಿನ್ನೆ ರಾತ್ರಿ ಹೊಳ್ಳಿ ಬಂದೆ. ಮತ್ತಿನ್ನಕಿ ಒಳ್ಳೆ ದಿವ್ಸ ತಗದವ, ಯಾವಾಗೇನೋ ಹೆರಿಗೆ ಆಕೈತಿ ಅಂತಂದೇಳಿ ಮುಂಜಾನೆ ಎದ್ ಕೂಡ್ಲೆ ಮಕ ತೊಳ್ಕೊಂಡು ಹಂಗ ಓಡ್ ಬಂದೆ ನೋಡು. ಸುದ್ದಾತ್ ಬಿಡುವ, ಆಕಿ ಹಡ್ದ ಒಂದ್ ವಾರ ಆಗೈತಿ, ನಿನಗಿನ್ನೂ ಕಿವಿಗೆ ಸುದ್ದಿ ಬಿದ್ದಿಲ್ಲ ಅಂತಂದ್ರ ಏನ್ ಹೇಳ್ಬೇಕ ಏನ? ಇಲ್ಲಿ ಬಿಡ್ಬೇ ಅಮ್ಮ, ಆಕಿ ಹೋದ ವಾರನ ಊರಿಗೆ ಹೋಗಿದ್ಲು, ಅದಕ್ಕೆ ಆಕಿಗೆ ಸುದ್ದಿ ಗೊತ್ತಾಗಿಲ್ಲ. ಆಹಾ ಹಾ, ಬಿತ್ರೇರ್ ಇವ್ರ ಬಿತ್ರೇರ, ಏನ್ ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ಊರ್ ಮಂದಿ ಸುದ್ದಿ ಊರ್ಗ್ ಹೋದ್ರ ಗೊತ್ತಿರ್ತೈತಿ ಇವ್ರಿಗೆ. ಇನ್ನ ನಮ್ ಸೀತಾ ಹಡ್ದಿದ್ ಸುದ್ದಿ ಗೊತ್ತಿಲ್ಲನ? ನಾಳೆ ಒಂದ್ ಮಾತ್ ಬರಬಾರ್ದ ಅನ್ನೋದಕ್ಕೆ ಕರ್ಯಾಕ್ ಬಂದಾಳ ತಗೋ. ಇಲ್ ಬೇಮ್ಮ, ನನ್ ಬಗ್ಗೆ ಯಾಕೆ ಹಂಗ ಮಾತಾಡ್ತಿದ್ದಿ? ನಾ ಯಾವತ್ತರ ಹಂಗ ಮಾತಾಡ ನೆನ್ಬೆ? ಅಷ್ಟಕ್ಕೂ ನಾನು ಇವತ್ತರ ಕರ್ಯಾಕ ಯಾಕೆ ಬರ್ಬೇಕಿತ್ತು ಹೇಳಿ ನೋಡೋಣ. ಇಲ್ ಬಿಡ ಪ್ರೇಮ, ನೀ ಅಂತ ಕೆಲ್ಲ ತಗೊಳವ, ನಾನೇ ನಂಗೆ ತಪ್ಪು ತಿಳ್ಕೊಂಡಿಲ್ ತಗೋ. ಇಲ್ ಬಿಡ್ ಬೇಮ್ಮ, ಆಕಿಗೂ ಗೊತ್ತಾಗಿಲ್ ತಗೋ. ಇಲ್ಲ ಇವ್ರಿಗೆಲ್ಲ ಊರಿಗೆ ಹೋದ್ರ ಸುದ್ದಿ ಗೊತ್ತಾಗಂಗಿಲ್ಲ ಅಂತ ಮಾಡ್ಯಾನ? ಒಬ್ರಿಗೊಬ್ರು ಫೋನ್ ಹಚ್ಚಿ ಮಾತಾಡ್ತಾರ. ಈಗ ಈ ಬಾರಿ ನಾಟಕ ಮಾಡ್ತಾಳ, ನಿಂಗೆ ಗೊತ್ತಿಲ್ಲ. ಇಲ್ ಬೇಮ್ಮ, ಖರ್ನ ನನಗೇನು ಸುದ್ದಿ ಗೊತ್ತಿಲ್ಲ. ಖರೇನ ಗೊತ್ತಿಲ್ಲ? ಇಲ್ವಾ, ಖರ್ನ ಗೊತ್ತಿಲ್ಲ. ಅದು ನಮ್ಮ ಊರಾಗ ನಮ್ ಚಿಗವ್ಗ ಅಗದಿ ಜೋರ್ ಸೀರಿಯಸ್ ಇತ್ವ, ಆರಾಮಿರ್ಲಿಲ್ಲ, ಹಂಗಾಗಿ ಅಲ್ಲಿ ಹೋದ್ನವ. ಹೌದನಾ? ನಂಗೆ ಗೊತ್ತಿರ್ಲಿಲ್ಲ ಬಿಡುವ, ತಪ್ಪು ತಿಳ್ಕೊಬೇಡ ಏನ? ಇರ್ಲಿ ಬಿಡುವ, ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಆಕಿ ಗಿರ್ಜಾ ಹೋದಾಳಲ್ಲ, ಆಕಿನೂ ಪಾಪ ನಮ್ಮ ಸೀತಾಗ ಊಟಕ್ಕ ಕರ್ದಿದ್ಲ. ಎರಡ್ ದಿವ್ಸ ಬಿಟ್ಟು ಊಟಕ್ಕೆ ಹೋಗ್ಬೇಕ ಅನ್ನೋಷ್ಟ್ರೊಳಗ ಆಕಿ ಹಿಂಗ್ ಬಂದು ಹೋಗ್ಯಾಳ. ಒಂದ್ ತಾಸ್ನಾಗ ಹಂಗ ಡೆಲಿವರಿಗೆ ಹೋಗೇ ಬಿಟ್ಟಾಳ ನೋಡಿಕಿ. ಆದ್ರೂ ಜಲ್ದಿನ ಆಗ್ಲಿಲ್ಲವ.
ಹೂನ್ವ ಎಂಟು ತುಂಬಿ ಹತ್ತು ದಿವಸ ಆಗಿತ್ತ, ಮತ್ತಿನ್ನೇನ್ ಮಾಡೋದು? ಹೌದು, ಗಂಟ ಹೆಣ್ಣ ಮೊಮ್ಮಗ ಮೊಮ್ಮಗ ಬಂದಾನ. ಹೌದೇನಾ? ಮತ್ ಹಂಗ ನಿಂತ ಹೇಳಾತಿಲ್ಲ, ಸ್ವೀಟ್ ಗೀಟ್ ಅದು ಕೊಟ್ಟು ಹೇಳಾಕರ ಬರ್ತತಿಲ್ಲ. ಏನಿಲ್ವಾ, ಈಗ ಹೆಸರದು ಇಡ್ಬೇಕಲ್ಲ, ಅವಾಗ ಚಂದ ಎಲ್ಲಾರ್ಗೂ ಕರಿತೇನೆ ತಗೋ. ಡೆಲಿವರಿ ಅಂತೂ ಈ ಅರ್ಜೆಂಟ್ ಅರ್ಜೆಂಟ್ನಾಗ ಆತ, ಹೆಸರಿಡದರ ಜೋರ್ ಮಾಡೋಣ ಅಂತ ಅನ್ಕೊಂಡೇವಿ. ಯಾವಾಗ ಇಡ್ತೀರಿ ಹೆಸರು? ಅದು ಹನ್ನೊಂದು ದಿವ್ಸಕ್ಕೆ ಇಡ್ಬೇಕಿತ್ವಾ, ಆದ್ರೆ ಏನ್ ಮಾಡೋದು, ಅವ ನಮ್ಮ ಸೀತಾನ್ ಮಗ ಅದನಲ್ಲ, ಅಷ್ಟು ದಿವಸ ತುಂಬ್ದ ಹುಟ್ಟನಲ್ಲ, ದಷ್ಟ ಪುಷ್ಟ ಇಲ್ಲ, ಇನ್ನು ಸಣ್ಣದೈತಿ. ಅದಕ್ಕೆ ಡಾಕ್ಟರ್ ಇನ್ಫೆಕ್ಷನ್ ಅದು ಆಗಬಾರ್ದು ಅಂತ ಹೇಳಾರ. ಮೂರ್ ತುಂಬಿ ನಾಲ್ಕರಾಗ ಇಲ್ಲಾಂದ್ರ ಐದ್ರಾಗ ಅವಾಗ ಇಡನಂತ ಮಾಡೇವಿ. ಯವ್ವ ಗೌರವ, ಏನ್ ಬೇಮ್ಮ ಹಂಗ ಹುಡುಗರಿಗ ಹೆಸರಿರ್ಲಾರ್ದಂಗ ಬಿಡಬಾರ್ದು, ಹನ್ನೊಂದು ದಿವ್ಸಕ್ಕೆ ನೇಮ ಮಾಡ್ಬೇಕ ಬೇಡ? ಮಾಡ್ಬೇಕಿತ್ ಬೇ. ನಾನು ನಿನ್ನೆ ಅವ್ರ ಮನ್ಯಾಗ ಕೇಳಿದ್ನಲ್ಲ ಹಿಂಗಿಂಗ ಅಂತಂದ್ ಹೇಳಿ, ಅದಕ್ಕ ನಮ್ಮ ಸೀತಾನ್ ಗಂಡ ಮತ್ತು ಅವ್ರ ಅಣ್ಣ ಅದಾನಲ್ಲ, ಇಲ್ರಿ ಮತ್ತು ಹುಡುಗ ಭಾಳ ಸಣ್ಣದೈತಿ, ಮತ್ತೆ ಈಗ ಎಲ್ಲಾರು ಎತ್ಕೊಂಡದು ಮಾಡಿದ್ರ ಇನ್ಫೆಕ್ಷನ್ ಆಕೈತಿ, ಅದಕ್ಕೆ ಈ ಎರಡು ತುಂಬಿ ಮೂರಾಗ ಹೆಸರಿಟ್ಬಿಡೋಣ ಅಂತ ಹೇಳಾರ್ರಿ. ಹೌದೇನ್ವಾ? ಹ್ಞೂ ಬೇಮ್ಮ, ಅದು ಎಲ್ಲಾರ ಕೈಗೂ ಕೊಡಬೇಡ್ರಿ ಅಂತ ಹೇಳಾರಂತ ಡಾಕ್ಟರ್. ಅದಕ್ಕೆ ಮತ್ತೆ ಈಗ ಹೆಸರಿಡೋದಂದ್ರ ಹಂಗ ಹೆಂಗ್ ಸಂಕ್ಷಿಪ್ತ ಮಾಡಿ ಮುಗಿಸ್ತಿದಿ, ಒಳ್ಳೆ ಜೋರ ಮಾಡ್ಬೇಕು. ಅದ್ರ ಬೇರೆ ಆ ಕಡೆನೂ ಒಂದೇ ಮೊಮ್ಮಗ, ಈ ಕಡೆನೂ ಒಂದೇ ಮೊಮ್ಮಗ, ಮತ್ತೆ ಜೋರ್ ಮಾಡ್ಬೇಕಂತಂದ್ ಹೇಳಿ ನಮಗೂ ಆಸೆ ಇಲ್ಲನ. ಅಲ್ಲ, ಹಂಗ ಹೆಸರು ಇಲ್ದಂಗ ಬಿಡಬಾರ್ದು, ಹಂಗ ಒಂದು ನೇಮದ ಪೂರ್ತೆಲ್ಲಾರ ಒಂದ್ ಹೆಸರು ಇಡ್ಬೇಕಿತ್ತು ಬೇಡ. ಏನೇನ್ವಾ ಅವ್ರ ಮನ್ಯಾಗ ಹೆಂಗ್ ಹೇಳ್ತಾರ ಹಂಗ ಕೇಳ್ಬೇಕಲ್ಲ, ಅದಕ್ಕೆ ಮತ್ತೆ ಎರಡು ತುಂಬಿ ಮೂರಾಗಿಟ್ರ ಆತಂತಂದ್ ಹೇಳಿ ಸುಮ್ಮನಾಗ್ಯಾವ ನೋಡು. ಏ ಅದ್ರಾಗ ಏನ್ ಬಿಡಗವ್ರಕ್ಕ, ಈಗ ಎಲ್ಲಾರು ಹಂಗ ಮಾಡಕತ್ತಾರ. ಮತ್ತ ನಮ್ಮ ಮನ್ಯಾಗ ಆ ಕಡೆ ನಮ್ಮ ಇದನ್ನ ಊರು ಆ ಕಡೆ ಎಲ್ಲವಾದ ಎಲ್ಲ ದೊಡ್ಡ ಸಿಟಿನ ಬೆಂಗಳೂರ್ ಕಡೆ ಅಲ್ಲೆಲ್ಲ ವರ್ಷ ತುಂಬಿದ ಮೇಲೆ ಇಡ್ತಾರ ಗೊತ್ತನ? ಇನ್ನು ವರ್ಷದ ತನಕ ಹೆಸರಿಡಂಗಿಲ್ಲ ಅಲ್ಲೇ ಹುಡುಗರಿಗ. ಇಲ್ವಾ ಆ ಕಡೆಗೆಲ್ಲ ವರ್ಷ ತುಂಬ ತನಕ ಹುಡುಗರಿಗ ಹೆಸರಿಡಂಗಿಲ್ಲ. ನಮ್ಮ ಐದ್ನ ಅಲ್ಲೇ ಅಲ್ಲೇನ ಕೆಲಸ ಮಾಡೋದು, ಅವ್ರ ಆಫೀಸ್ನಾಗ ಎಲ್ಲ ಮಾತಾಡ್ತಿರ್ತಾರ, ಎಲ್ಲ ಬಂದ್ ಹೇಳಕತ್ತಿದ್ದಾವ. ಏನೇನ್ ಬಿಡುವ, ನನಗಂತೂ ಒಂದಿಟ್ಟು ಗೊತ್ತಿಲ್ಲ, ಇರ್ಲಿ ತಗೋ, ಮತ್ತೆ ಅವ್ರ ಮನ್ಯಾಗ ಹಂಗಂತಾರ ಅಂತ ಅಂದ್ರ ಅವಾಗ ಇಡುವಂತಿ ತಗೋ. ಹಂಗಾರ ನಾ ಬರ್ತೇನೆ ತಗೋ ಕೌರಕ್ಕ, ಹೆಸರಿಡೋ ಮುಂದೆ ಏನಾರ ಚಲೋ ಹೊತ್ನಾಗೆ ಒಂದು ಆಯರ್ ಮಾಡ್ಬಿಡ್ತೇನೆ ಹುಡುಗಗ. ಹೆಸರಿಡಬೇಕಾದ್ರ ಮರಿಬೇಡ ಹೇಳೇನ. ಏ ಯಾಕವ ಊರ್ ಮಂದಿಗೆಲ್ಲ ಕರೆದು ಊಟಕ್ಕೆ ಹಾಕಿಸ್ತೇನೆ ತಗೋ, ಯಾಕೆ ಚಿಂತೆ ಮಾಡ್ತಿದ್ದಿ? ಹಂಗಲ್ಲ ಹುಡುಗ ಮತ್ತೆ ತೆಳಗೈತಿ ಹಂಗೈತಿ ಹಿಂಗೈತಿ ಜೋರ್ ಮಾಡ್ಬೇಡ ಅಂದಾರ ಮನ್ಯಾಗ ಅಂತಂದ್ ಹೇಳಿ ಮಾಡ್ದ ಹಂಗ ಬಿಟ್ಗಿದ್ದಿ. ಇಲ್ವಾ ಆ ಹುಡುಗಂದ ಹೆಸರಿಡೋದು ಹಂಗ ನಮ್ಮ ಮನಿ ಪೂರ್ತಲ್ಲಿ ಮಾಡಿದ್ರು ಚಂದಾಗಿ, ಆಮೇಲೆ ಎಲ್ಲಾರನು ಕರೆದು ಊಟಕ್ಕರ ಹಾಕಿಸ್ತೇನೆ, ಚಿಂತೆ ಮಾಡ್ಬೇಡ ಆತ. ಏನವ ಒಟ್ಟು ಮರಿಬೇಡ ನೋಡಿ ಹೆಸರಿಡ ಮುಂದೆ. ಇಲ್ಲಿ ಇಲ್ಲಿ ತಗೊಳ, ಏನ್ ಮರಂಗಿಲ್ಲ ತಗೋ, ಬಾ ಒಳಗ ಹುಡುಗ ನೋಡಂತಿ. ಇಲ್ಲಿ ಬೇಡ ಬೇಡ, ಆಮೇಲೆ ಜಳಕ ಅದು ಮಾಡಿ ಬರ್ತಾನಂತ, ಆಮೇಲೆ ನೋಡ್ತೇನೆ. ಈಗ ಹಂಗ ಎದ್ ಕೂಡಲೇ ಮಕ ನೋಡ್ಕೊಂಡ್ ಬಂದೇನಿ. ಮೊದ್ಲ ಹುಡುಗ ಇನ್ಫೆಕ್ಷನ್ ಅದು ಆಕೆ ತನ್ನಕತ್ತೀರ, ಹಂಗ ಬಂದ್ ಆಮೇಲೆ ದೂರ್ಲೆ ನೋಡ್ ಹೋಕೇನ್ ತಗೋ. ಹಂಗ ಮಾಡ್ತೇವ ಹಂಗಾರ? ಹ್ಮ್ ಆತ್ ತಗೋಂಗಾರ, ಆಮೇಲೆ ಬಾ, ಬರ್ತೇನೆ ತಗೋ, ಬರ್ತೇನೆ ಬೇ ಅಮ್ಮ. ಹೋ ಬರ್ವಾ. ನೋಡು ಹೋದ್ ವಾರ ಇನ್ನೂ ನಿನ್ ಮೊಮ್ಮಗ ಹೊಟ್ಟೆಗಿದ್ದ, ಆಗ್ಲೇ ಈಗ ಒಂದ್ ವಾರದವನ ಆದ್ ನೋಡು. ಹೌದಲ್ ಬೇ, ಈ ದಿವ್ಸ ಹೋಗೋದ ಗೊತ್ತಾಗಂಗಿಲ್ಲ ನೋಡು. ಮತ್ತೆ ತಿರ್ಗಾ ಅವ್ರ ಮನ್ಯಾಗ ಬಂದ್ ಹೋಗಿನ ಎರಡ್ ಮೂರ್ ದಿವ್ಸ ಆತ್ ನೋಡು. ಹಂಗವ ದಿವ್ಸ ಹೋಗದ ಗೊತ್ತಾಗಂಗಿಲ್ಲ. ಮತ್ ಹಾ ಅನ್ನೋಷ್ರೊಳಗ ಆ ಹುಡುಗನ್ ಹೆಸರಿಡೋದ್ ಬರ್ತೈತಿ, ಮತ್ತ ಆಕಿ ಹೊಂಟ್ ನಿಂತ ಬಿಡ್ತಾ ಗಂಡನ ಮನಿಗೆ. ಹ್ಞೂ ಬೇಮ್ಮ, ಮತ್ತ ಆಮೇಲೆ ಆ ಹುಡುಗನ್ ವರ್ಷ ತುಂಬದ್ ಬರ್ತಡೆ ಮಾಡಕ್ ಚಾಲು ಮಾಡ್ತಾರ. ಏನ್ ಅಂತಿದ್ದಿ ದಿವ್ಸ ಕಳೆಯೋದು ಬಾರಿ ವಿಚಿತ್ರನ ಅನ್ಸಕತ್ ಬಿಟ್ಟತ್ ನೋಡು. ಬೆಣ್ಣಿ ಬೆಣ್ಣಿ ಕರಗಂಗ್ ದಿನ ಕರಗಕತ್ತಾವ ನೋಡುವ. ನೀರು ಕಾದಿರ್ಬೇಕು ಹೌದಲ್ಲ? ನೋಡ್ಕೊಂಡ್ ಬರ್ತೇನೆ ತಡಿವೆ, ಹಂಗೇನಾರ ಕಾದಿದ್ರ ಬಕೆಟಿಗೆ ಸೂರು ಬಿಡ್ತೇನೆ ತಡಿ. ಸೀತಾಗ ಹೊಟ್ಟಿಗೆ ಏನಾರ ಕೊಟ್ಟಿ ಇಲ್ಲ? ಹುನ್ ಬೇಮ್ಮ, ಮುಂಜಾನೆ ಎದ್ ಕೂಡ್ಲೆ ಒಂದ್ ಅಂಟಿ ನುಂಡಿತಿದ್ಲ, ಮತ್ತ ಒಂದ್ ಅರ್ಧ ತಾಸ್ ಬಿಟ್ಟು ಅಳವಿ ಕೊಟ್ಟೆ ಕುಡಿಯಾಕ. ಈಗೇನಿಲ್ಲ, ಏನ್ ಮಕ್ಕೊಂಡಾಳ ಏನ್ ಮಾಡ್ಯಾಳ ಗೊತ್ತಿಲ್ಲ. ಜಳಕ ಮಾಡಿದ್ಮೇಲೆ ಅತ್ಲಾಗ ಮೈಯೆಲ್ಲ ಕಾಸ್ಕೊಂಡು ಒಂದಿಟ್ಟೇನಾರ ತಿಂದು ಮಕ್ಕವಲ್ಲ ಯಾಕೆ ಹೌದಲ್ಲ? ಹಂಗ ಹೊತ್ತೊತ್ತಿಗೆ ಏನಾರ ತಿನ್ನಾಕ ಕೊಡ್ತಾನೆ ಇರುವ, ಯಾಕಂದ್ರ ಹುಡುಗಗೂ ಈಗ ಹಾಲ ಬೇಕು. ಮತ್ತ ಅಕ್ಕಿ ಚಂದಾಗಿ ತಿಂದು ಉಂಡ್ರನ ಮತ್ತ ಆ ಹುಡುಗುಗ್ ಹಾಲು ಬರೋದು, ಅದು ಒಳ್ಳೆ ಚಲೋತ್ನಾಗ ಮೈ ಬೀಳೋದು, ಅಂದ್ರ ಮೈ ಬಿಡ್ತೈತಿ.
ಗೌರ,
ಏನ್ರಿ?
ಈಗ ನಮ್ಮ ಸೀತಾಂದ ಡೆಲಿವರಿ ಆಗಿ ಒಂದು ವಾರ ಆತನಲ್ಲ?
ಹ್ಞೂ ರೀ, ಎಂಟು ದಿನ ಆತ.
ಹಂಗಾರ ಹುಡುಗನ ತೂಕ ಮಾಡಿಸ್ಕೊಂಬರ್ಬೇಕೇನವ.
ಹೌದಾ, ಎಂಟು ದಿನ ಆತ. ಮತ್ತು ಹುಡುಗನ ತೂಕ ಮಾಡಿಸ್ಕೊಂಡ್ ಬರ್ರಿ. ಯಾಕಂದ್ರ ಅವ ಮತ್ತೆ ಹಂಗೇನಾರ ತೂಕ ಏರಾಕತ್ತಿಲ್ಲ ಅಂತ ಅಂದ್ರೆ ಮತ್ತೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಕ್ ಬರ್ತೈತಿ. ತೂಕ ಏರಾಕತ್ತೈತೆ ಅಂದ್ರೆ ಚಿಂತಿಲ್ಲ.
ಅದಲ್ ಬೇ ಅಮ್ಮ, ದವಾಖಾನ್ಯಾಗ ಮೊನ್ನೆ ಹೇಳೇ ಕಳ್ಸಾರ, ವಾರಕ್ಕೊಮ್ಮೆ ಅದು ಕರ್ಕೊಂಬಂದು ತೂಕ ಮಾಡಿಸ್ಕೊಂಡ ಕರ್ಕೊಂಡು ಹೋಗ್ಬೇಕಂತ ಹೇಳಿ. ಸಿಸ್ಟರ್ತಿ ಬಂದೇ ಇಲ್ಲ ನಮ್ಮ ಮನೀಗ?
ಹೌದ್ ನೋಡ್ಬೇ ಅಮ್ಮ, ಯಾಕ ಗೀತಾ ಸಿಸ್ಟರ್ತಿ ಬಂದೇ ಇಲ್ಲ ಮನೀಗ? ಇಲ್ಲ, ಅವತ್ತು ಎರಡು ದಿವಸ ಆಗಿತ್ತಲ್ಲ ಹುಡುಗುಟ್ಟಿ, ಎರಡು ದಿವ್ಸಕ್ಕೆ ಬಂದಿದ್ಲ. ಹೌದಾ, ನಾ ಎಲ್ಲಿ ಹೋಗಿದ್ದೆ? ನೀನು ಏನೋ ಇಸ್ಕೊಂಬರ್ಬೇಕಂತೇಳಿ ಯಾರ್ದ ಮನೆಗೆ ಹೇಳಿ ಹೋದೆವ, ಅವಾಗ ಬಂದಿದ್ಲ. ಬಂದಕಿನ ಹುಡುಗನ್ ತೂಕ ಅದು ಪರೀಕ್ಷೆ ಮಾಡ್ಬೇಕ್ರಿ ಅಂದ್ಲ. ಆತವ ಅಂತಂದೇಳಿ ನಾನು ಪರೀಕ್ಷೆ ಮಾಡಿಸಿದೆ.
ಏ ಹೌದಾ, ಅವತ್ತು ಬಂದಿದ್ಲು ನೋಡು.
ನಂಗೆ ಗೊತ್ತೇ ಇಲ್ಲಲ್ರಿ.
ಇಲ್ಲಿಲ್ಲ, ನೀನು ಒಳ್ಳೆ ಬಾರಿ ಕೆಲಸದಾಗಿದ್ದಿ. ಯಾಕಂದ್ರ ಆ ಬಾಣಂತನಕ್ಕೆಲ್ಲ ಹೊಂದಿಸೋದು ಅದು ಇದು ಅಂತೇಳಿ ಭಾಳ ಕೆಲಸದಾಗಿದ್ದಿ ತಗೋ. ನಾನು ಇದ್ದೆ ಅವತ್ತು ಬಂದು ತೂಕ ಮಾಡಿ ಹೋದ್ಲು ಸಿಸ್ಟರ್ತಿ.
ಅಯ್ಯ, ನಂಗೆ ಯಾರು ಏನೂ ಹೇಳೇ ಇಲ್ಲಲ್ರಿ. ಏನು ಬಂದಿತ್ತು ಹುಡುಗನ್ ತೂಕ ಅವತ್ತ?
ಇಲ್ಲ, ಒಂದ್ ನೂರು ಗ್ರಾಮ್ ಕಮ್ಮಿ ಆದಂಗ ಆಗಿದ್ದವ.
ಏನೋ ಕಮ್ಮಿ ಆಗಿತ್ತಾ? ಹೌದಾ, ನೂರು ಗ್ರಾಮ್ ತೂಕ ಕಮ್ಮಿ ಆಗಿತ್ತ ಒಂದು. ಅಯ್ಯ, ನಂಗೆ ಹೇಳೇ ಇಲ್ಲಲ್ ಬೇ ಅಮ್ಮ. ಇಲ್ಲ ಇಲ್ಲ, ಗಾಬರಿ ಆಗ್ಬೇಡ. ಅವು ಹುಡುಗರು ಹುಟ್ಟಿದ ಕೂಡಲೇ ಹಿಂಗೆ ಹೊಟ್ಟಿಂದ ಬಂದಿರ್ತಾವಲ್ಲ, ಒಂದೀಟ ಮೈ ತುಂಬ್ದಂಗೆ ಇರ್ತಾವ. ಈ ಹೊರಗೆ ಬರ್ತಾವ ನೋಡು, ಒಂದೀಟ ಬಾಡ್ದಂಗೆ ಆಕವ, ಮೈಯಾಗಿಂದ ನೀರು ಒಂದೀಟ್ ಹೊರಗೆ ಹೋದಂಗೆ ಆಕೇತಿ. ಅವಾಗ ಒಂದ್ ಸ್ವಲ್ಪ ಕಮ್ಮಿ ಆಕೇತಿ ಅಂತ ಅಂದ್ಲ ಸಿಸ್ಟರ್ತಿ. ಅದಕ್ಕೆ ಒಂದು ವಾರ ಬಿಟ್ಟು ಪರೀಕ್ಷೆ ಮಾಡಿಸ್ರಿ ಅಂತ ಅಂದಿದ್ಲ. ಮತ್ತೆ ಕರ್ಕೊಂಡು ಹೋಗಿ ಬಂದ್ಬಿಡು ಹೋಗ್ರಿ ರೀ. ಮತ್ತೇನು ಮಾಡೋಣ್ರಿ?
ಇಲ್ಲ, ನೀ ಹುಡುಗನ್ ಕರ್ಕೊ, ಮತ್ತೆ ಅದು ಇಂಜೆಕ್ಷನ್ ಏನಾರು ಇದ್ರೆ ಮಾಡ್ಸ್ಕೊಂಡ್ ಬರ್ಬೇಕಲ್ಲ ಅವಂಗ.
ಅವಾಗ ಹುಟ್ಟಿದಾಗ ಅವು ಡಾಕ್ಟರ್ತಿ ಇಂಜೆಕ್ಷನ್ ಏನಾರ ಮಾಡಿ ಕಳ್ಸಿದ್ರು ಅವ್ರು. ಈಗ ಮತ್ತೆ ಯಾವ್ದೈತಪ್ಪ?
ಇಲ್ಲ, ಹುಟ್ಟಿ ಒಂದ್ ವಾರದೊಳಗಡೆನ ಏನೋ ಇನ್ನೊಂದು ಮಾಡ್ತಾರ, ಹಂಗೇನಾರು ಇದ್ರೆ ನೋಡ್ಕೊಂಡು ಆ ಬುಕ್ನಾಗ ಐತ್ ತಗೋ, ಆ ಇದನ್ ತಗೋ, ತಾಯಿ ಕಾರ್ಡ್ ತಾಯಿ ಕಾರ್ಡ್ ತಗೋ, ಆ ಹುಡುಗನ್ ಕರ್ಕೊ ಹೋಗ್ಬರ್ನಂತ ಚಂದಾಗ ಅವನ್ನ ಪ್ಯಾಕ್ ಮಾಡು.
ಇಲ್ಲ, ಎಲ್ಲ ಅರ್ಬಿ ಸುತ್ತಿದ್ದೆ ಆಯ್ತು ತಗೋರಿ, ಹಂಗ ಕರ್ಕೊಂಬರ್ತೇನೆ.
ಸೀತಾನ ಜಳಕಾತೇನ?
ಇಲ್ಲ, ಈಗ ನೀರು ತೋಡ್ ಕೊಡ್ಬೇಕಾ, ಅಮ್ಮ ಮಾಡಿಸ್ತಾ. ಒಂದ್ ಕೆಲಸ ಮಾಡಾಗೌರವ. ಏನ್ ಬೇ, ನೀನು ಖುಷಿನ ಕರ್ಕೊಂಡು ತೂಕ ಮಾಡ್ಸಕ್ ಹೋಗ್ರಿ ಇಬ್ರು. ನಾ ಬಾಗ್ಲ ಹಾಕೊಂಡು ಆಕೀಗ ಜಳಕ ಮಾಡಿಸ್ತಾನಂತ. ಅಲ್ ಬೇಮ, ನಾವು ಜಲ್ದಿ ಬಂದ್ರ ಏ ಏನಾಗಂಗಿಲ್ಲ ತಗೊಳವ, ಹೋಗ. ಬಡ ಬಡ ನಾ ಜಳಕ ಮಾಡಿಸಿ ಕರ್ಕೊಂಡ್ ಬರ್ತೇನೆ. ಆಕಿ ಕಾಸ್ಕೊಂತಿರ್ತಾಳ, ಅಷ್ಟೊತ್ತಿಗೆ ಬರ್ತೀರಿ ಹೋಗ್ರಿ.
ಹೌದಾ, ಪಟ್ನ ಕರ್ಕೊಂಬ ಹುಡುಗನ.
ತಡಿ ಬ್ಯಾಂಕರ, ಎಲ್ಲ ಸಜ್ಜು ಮಾಡಿಟ್ಟ ಬರ್ತೇನಂತ. ನೀವು ಒಂದ ಸಲ ಆಕಿನ ಜಳಕ ಕರ್ಕೊಂಡು ಹೋಗಿ, ನಾ ಹುಡುಗನ್ ಕರ್ಕೊಂಡ್ ಬರ್ತೇನೆ ಆಮೇಲೆ.
ಗೌರ, ನೀ ಹುಡುಗನ್ ಕರ್ಕೊಂಬಾ, ನೀರದು ನಾ ತಗೊಂಡ್ ಕೊಡ್ತಾನಂತ ಹೋಗ್ ಬಚ್ಚಲಕ್.
ಹಂಗೆ ಮಾಡ್ತೀರಾ ಹಂಗಾರ? ನಾ ಹುಡುಗನ್ ಕರ್ಕೊಂಡ್ ಬರ್ತೇನೆ ತೋರಿ.
ಏಮ್ಮ, ನೀನೊಬ್ಬಕಿ ನಮಗ ಒಳ್ಳೆ ಬಾರಿ ಸಿಕ್ಕಿ ನೋಡ್ಬೆ, ದೇವ್ರ ಸಿಕ್ಕಂಗ್ ಸಿಕ್ಕಿ ನೋಡು.
ಯಾಕಪ್ಪ ಯಾಕೆ ಹಂಗಂತಿದ್ದಿ?
ಹಂಗಲ್ಬೇ, ಈಗ ನನ್ನ ಹೆಂಡತಿಗ ಒಂದ ಎಲ್ಲ ಮಾಡ್ಬೇಕಂದ್ರ ಬಾಳ ತ್ರಾಸ ಆಕಿತ್ತ. ಈಗ ಮನಿ ಕಳಿಸ್ತಕಿ ಬಂದ ಏನೋ ಒಂದಿಟ್ಟು ಟಾಸ್ ಹಾಕರೆ, ಆದ್ರೆ ನಮ್ ಸೀತಾಗ ಈ ಬಾಣಂತನ ಮಾಡೋದಿತ್ ನೋಡು, ಅದು ನಿಮ್ಮಂತವ್ರ ಕೈಯಾಗ ಮಾಡಿದ್ರ ಚಲೋ ನೋಡೋದು. ನಿನಗೆ ಎಲ್ಲಾ ಮುಗಿಲಿ, ನನ್ ಸೀತಾ ಹೊಳ್ಳಿ ಗಂಡನ ಮನೆಗೆ ಹೋಗಿರ್ತಾಳ ನೋಡು, ಅವಾಗ ಒಂದ್ ಚಲೋ ರೇಷ್ಮೆ ಸೀರೆ ಕೊಡಿಸ್ತೇನೆ ನೋಡು.
ಯಪ್ಪ, ಯಾಕೆ ಅಷ್ಟೆಲ್ಲ ಮಾತಾಡಕ್ ಹೋಗಿಪ್ಪ, ಬ್ಯಾಡಪ್ಪ ನನಗ. ಬಾಣಂತನ ಮಾಡಿದಕ್ಕೆ ಒಂದು ಸಾದಾ ಸೀರೆ ಕೊಡ್ಸು ಸಾಕು.
ಇಲ್ಬೇ ಅಮ್ಮ, ನನ್ನ ಮಗಳು ನನ್ನ ಮೊಮ್ಮಗನ್ ಸಲುವಾಗಿ ನೀ ಇಷ್ಟೆಲ್ಲ ಮಾಡಾಕತ್ತಿದ್ದಿ, ಒಂದು ಚಲೋ ಸೀರೆ ಕೊಡ್ಸಕ್ಕಾಗಂಗಿಲ್ಲ ನನ್ ಕಡೆಗ?
ಇಲ್ಪ ಬ್ಯಾಡಪ್ಪ, ಯಾಕೆ ಸುಮ್ಮನೆ ಈಗ ಎಷ್ಟೋ ಕೊಂದು ಖರ್ಚಿರ್ತಾವ ನಿನಗ. ಮತ್ತೆ ನೀನು ಸೀರೆ ಪಾರಿ ಅಂತ ಅಂದ್ರ ಮತ್ತೀಗ ಆ ಹುಡುಗನ ಹೆಸರಿಡೋದಾದ್ರ ಏನೋ ಒಂದು ಒಂದಿಟ್ಟು ಬಂಗಾರ ಅದು ಕೊಡ್ಬೇಕು, ಅದಕ್ಕೆ ಚೈನಾ ಉಂಗ್ರ ಏನಾರ ಕೊಟ್ಟ ಕೊಡ್ಬೇಕಲ್ಲ, ಮತ್ತೆ ಖರ್ಚು ಮೇಲೆ ಖರ್ಚು. ಈಗ ಬಂಗಾರದ ರೇಟ್ ನೋಡಿ ಯಾ ನಮ್ನಿ ತುಟ್ಟಾಗೈತಿ.
ಯಮ್ಮ, ಅದೆಲ್ಲ ಇರ್ಲಿ ಬೇ, ಅದನ್ನೆಲ್ಲ ನಾನು ನನ್ನ ಮಗಳು ನನ್ನ ಮೊಮ್ಮಗಗ್ ಮಾಡ್ದ ಇನ್ ಯಾರಿಗೆ ಮಾಡ್ಲಿ ಹೇಳು? ಮತ್ತೀಗ ನಿನಗ ಬಾಣಂತನ ಮಾಡಿದ್ದಕ್ಕ ನಿಂಗ್ ಸೀರೆ ಕೊಟ್ಟಿಲ್ಲ ಅಂದ್ರೆ ಏನ್ ಚಂದ ಹೇಳು? ಅಷ್ಟಕ್ಕೂ ನೀ ಯಾರ್ ಮಾಡಾತಿದಿ? ನನ್ ಮಗಳ್ ಮಾಡಾತಿ ಹೌದಲ್ಲ?
ಯಪ್ಪ ಬ್ಯಾಡಪ್ಪ.
ಬ್ಯಾಡ ಗಿಡ ಅನ್ನಕ್ ಹೋಗ್ಬೇಡ. ಈಗ ನಿನ್ ಸ್ವಂತ ಮಗನಾಗಿದ್ರೆ ಬೇಡ ಅಂತಿದ್ದೇನ?
ಇನ್ನ ನನ್ನ ಬಾಯಾಗ ಮಾತಿಲ್ಲ, ನಿನಗೆ ಹೆಂಗ ಅನಸತಿ ಹಂಗೆ ಮಾಡೋಗ್. ಬೇಕಾತಂದ್ರ ರೇಷ್ಮೆ ಸೀರೆನ ಕೊಡ್ಸು, ಇಲ್ಲ ಅಂದ್ರೆ ಚಲೋದೊಂದು ನೆಕ್ಲೆಸ ಕೊಡ್ಸಪ್ಪ. ಯಾರು ಬೇಡ ಅಂತಾರ?
ನಿನ್ ಬಾಯಿ ಹರಕಿಯಿಂದ ನೆಕ್ಲೆಸ ಕೊಡ್ಸೋಂಗಾಗ್ಲಿ ಬಿಡ್ಬೇ ಅಮ್ಮ. ಬಂದೆನ ಗೌರ?
ಅಯ್ಯ ಗೌರವ, ಇದೇನಾ? ಯಾಕೆ ಬೇಮ ಆ ಹುಡುಗನ ಅಷ್ಟು ತೊಗೊಂಬಂದಿಲ್ಲ, ಅದ್ರ ಮೇಲೆ ಏನಾರ ಹೊಚ್ಚಾಕದು ತರ್ಬೇಕ ಬೇಡ? ಇಲ್ಬೆ, ನನ್ನ ಸೀರೆ ಸರ್ಗ ಹೊಚ್ಕೊಂಡು ಕರ್ಕೊಂಡು ಹೋಗ್ಬರ್ತೇನೆ. ಮತ್ತೆ ಸುಮ್ಮನೆ ಈ ಸಖಿಯಂದು ಭಾಳ ಐತಾ, ಒಂದೀಟ ಸೀರೆ ಸರ್ಗನ ಮುಖದ ಮೇಲೆ ಹೊಚ್ತಾನಂತ ಏನಾಗಂಗಿಲ್ಲ. ಹೌದಾಂಗಾರ ಹೋಗ ಹೋಗ್. ಯಮ್ಮ, ಎಲ್ಲ ಅಲ್ಲೇ ಬಚ್ಚಲ್ದಾಗ ತಯಾರಿ ಮಾಡಿಟ್ಟೇನಿ, ನೀ ಏನು ಮಾಡೋದ್ ಬೇಡ ಬೇ, ಬೇರ್ಕಿನೂ ಮಾಡಿಟ್ಟೇನಿ ತಗೋ. ಹೌದಾವ, ಇರ್ಲಿ ತಗೋ, ನೀವು ದೌಡ್ ಹೋಗ್ಬರ್ರಿ. ರೀ ಹೋಗೋಣ.
ಎಲ್ಲೇ ಇಲ್ಲಿ ಸರ್ಕಾರಿ ದವಾಖಾನಿಗೆ ಹೋಗೋಣ?
ಹ್ಞೂ ರೀ, ಮತ್ತೆ ಇನ್ನೆಲ್ಲೇ ಒಂದ್ ವೇಳೆ ಏನಾರ ತೂಕ ಚಲೋ ಐತಿ ಅಂತಂದ್ರೆ ಹಂಗ ಡಾಕ್ಟ್ರಿಗೆ ತೋರಿಸಿ ಕರ್ಕೊಂಬರಕ್ ಬರ್ತೈತಿ. ಇಲ್ಲಪ್ಪ ಅಂತ ಅಂತ ಅಂದ್ರೆ ಕಮ್ಮಿ ಆಗೈತಿ ಅಂತ ಅಂದ್ರೆ ಮತ್ತೇನಾರ ಟಾನಿಕ್ ಔಷಧ ಕೊಡ್ತಾರನ ಕೇಳಿ ತೊಗೊಂಡ್ ಬರಕ್ ಬರ್ತೈತಿ ನಡ್ರಿ.
ಬಾ ಹಂಗಾರ, ದೊಡ್ಡ ದೊಡ್ಡ ಸೀರೆ ಸರ್ ಹೊಚ್ಕೊಂಬಾ ಹುಡುಗನ ಮೇಲೆ.
ಹ್ಞೂ ರೀ, ಅಲ್ಲಿ ಹೊರಗೆ ಬರ್ತಾನಲ್ಲ, ಅಲ್ಲಿ ಹೊಸ್ತ ನಡ್ರಿ. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಈ ಕತೆ ಇಷ್ಟ ಆಗತೈತೆ ಅಂತ ಅನ್ಕೊಂಡೇನ್ರಿ. ಬಾಣಂತನದ ಬಗ್ಗೆ ಇನ್ನೊಂದು ಸ್ವಲ್ಪ ಈ ಸ್ಟೋರಿ ಮುಂದುವರಿಸಬೇಕು ಅನ್ನೋದಾದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಾಂದ್ರೆ ನಾನು ನಾರ್ಮಲ್ ಆಗಿನ ಎಪಿಸೋಡ್ ಮಾಡ್ಕೊಂತ ಹೋಗ್ಬಿಡ್ತೇನೆ ರೀ. ಒಂದ್ ವೇಳೆ ನಿಮ್ಗೆ ಇನ್ನೊಂದೆರಡು ಎಪಿಸೋಡ್ ಈ ಬಾಣಂತನದ ಬಗ್ಗೆನ ಬೇಕು ಅನ್ನೋಂಗಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಅದ ಸ್ಟೋರಿ ಕಂಟಿನ್ಯೂ ಮಾಡ್ತೇನೆ. ಇಲ್ಲ ಅಂತ ಅಂದ್ರೆ ನಾರ್ಮಲ್ ಆಗಿನ ಹಾಕೊಂತ ಹೋಗ್ಬಿಡ್ತೇನೆ ರೀ. ಯಮ್ಮ ಸೀತಾ, ನಿಮ್ಮವ್ವ ಎಲ್ಲ ನೀರು ಸಜ್ಜು ಮಾಡಿಟ್ಟು ಬಂದಾಳ, ನಡಿವ. ಯಮ್ಮ, ಯಾಕ ಹೆದರಿಕೆ ಆಗಕತ್ತೈತ್ವೆ ನಂಗೆ? ಯಾಕೆ ಹೆದರಿಕೆನ ಹುಡುಗಿ? ಅದು ಅವನಿಗ ತೂಕ ಮಾಡಕ್ ಕರ್ಕೊಂಡು ಹೋಗ್ಯಾರಲ್ಲ ಅಪ್ಪವ್ವ, ಅದು ಏನಾಕೈತೆ ಅನ್ವ, ಅದ ಟೆನ್ಷನ್ ಹತ್ಬಿಟ್ಟೈತೆ ನೋಡು. ಯಾಕ ಹುಡುಗಿ ಯಾಕೆ ಅಷ್ಟು ಚಿಂತೆ ಮಾಡ್ತಿದ್ದಿ? ಅದು ಹೆಂಗಾರ ಆಗಿ ದೊಡ್ಡ ದೊಡ್ಡ ಎರಡೂವರೆ ಕೆ ಜಿ ಆದ್ರ ಮೈಗದು ನೀರು ಕಾಣ್ತಾನ. ಹೌದು ಅಯ್ಯವ್ವ, ಯಾಕಂದ್ರ ಮೈ ಒಂಥರ ಈಗ ಜಳಕಿರಲ್ಲ, ಮೈ ಬಿಗ್ದಂಗ ಆಗಿರ್ತೈತಿ ಕೂಸಿಗ. ಚಂದಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬಿಸಿ ನೀರು ಹಾಕಿದ್ರ ಅದ್ರದ್ದು ಮೈ ಹಳಾರ ಆಕೇತಿ. ಏನ್ ಮಾಡ್ದ ಗಪ್ ನಾನು ಮಕ್ಕೋತಾನ. ಈಗ ಎಣ್ಣೆ ನೀರು ಒಂದಿಲ್ಲಲ್ಲವ, ಹಂಗಾಗಿ ನಿದ್ದಿನೂ ಮಾಡಂಗಿಲ್ಲವ. ಅವಕ್ಕೆಲ್ಲ ಮೈಕ ನೋವು ಬರ್ತಿರ್ತೈತಿ. ನಾವು ಮಾತಿರ್ತೈತ ಬಾಯ್ ಬಿಟ್ಟು ಹೇಳ್ಕೊತೇವೆ, ಆ ಹುಡುಗರು ಹೆಂಗೆ ಹೇಳ್ಬೇಕು? ಹೌದಲ್ ಬೇ ಅಮ್ಮ, ಅದಕ್ಕೆ ರಾತ್ರಿ ಎಲ್ಲ ಅಳ್ತಾನ ಕಾಣ್ತೈತಿ. ಅದಕ್ಕವ ಈಗ ಜಳಕ ಅದು ಮಾಡಿದ್ರೆ ಆರಾಮ್ ಅನಿಸುತ್ತೆ ಮೈ. ಅವಾಗ ಹಗುರ್ಕ ನಿದ್ದೆ ಮಾಡ್ತಾವ. ಈ ಎಣ್ಣೆ ನೀರು ಉಂಡಿರ್ತೈತಿ ನೋಡು ಮೈ, ಅವಾಗ ನಿದ್ದೆ ಬರ್ತೈತಿ. ಈಗ ನಿದ್ದಿಲ್ಲ ಏನಿಲ್ಲ, ಹೆಂಗ್ ಬರ್ಬೇಕು ನೋಡಿ ನಿದ್ದಿ? ಎಣ್ಣೆ ಕಂಡ್ರಲ್ಲ ನಿದ್ದೆ ಬರೋದು. ಹೌದು ನೋಡ್ಬೇ ಅಮ್ಮ, ನಡಿವ ಹಂಗಾರ. ನಿಮ್ಮವ್ವ ಬಕೆಟ್ನ ನೀರು ತೋಡಿಟ ಮತ್ತೆ ಆರ್ತಾವ್. ಯಮ್ಮ ಅವ್ರು ಬರ್ಲಿ ತಡಿಬೇ, ಈಗ ನೀ ನಡಿ, ನೀ ಜಳಕ ಮಾಡಿ ಬರೋ ತನಕ ಅವ್ರು ಬಂದೇ ಬಿಡ್ತಾರ, ಹೋಗು ಬಾ ಹಂಗಂದ್ರ. ಸ್ವಲ್ಪ ಸಮಯದ ನಂತರ ಸೀತಾ ನಡಿವ, ಮೈ ಮೇಲೆ ಹೊದ್ಕೊಂಡು ಹೋಗು. ತಂದಿ ಇಲ್ಲ? ಇಲ್ಲೇ ಐತಲ್ ಬೇ, ಹಾಂ ಹೊಚ್ಕೋದನ್. ಯವ್ವ ಸೀತಾ, ದೊಡ್ಡ ದೊಡ್ಡ ನಡಿವಾ. ಹೊಂಟೇನ್ ಬೇ ಅಮ್ಮ, ತಂಪದ ಆಬಾರ್ದ, ಹೊಂಟೇನ್ ಬೇ ಅಮ್ಮ. ನಿಮ್ಮಪ್ಪ ಅವ ಬಂದ್ರ ಅನ್ನಿಸ್ತತಿ. ಯಮ್ಮ, ನಾ ಮೊದ್ಲು ನನ್ನ ಮಗನ್ ನೋಡ್ಬೇಕ್ವೆ, ಅವನ್ಗೇನಾಗೈತೆ, ಆರಾಮ್ ಇರ್ತಾನ ತಗೋ. ಇಲ್ ಬೇಮ್ಮ, ನನ್ಗೆ ಅದ ಹೆದರಿಕತೈತಿ. ಆ ದೇವ್ರ ಹೆಂಗಾರ ಮಾಡವಂಗ ಒಂದ್ ನೂರು ಗ್ರಾಮರ ಜಾಸ್ತಿ ಆಗಿದ್ರು ಸಾಕ್ ಬೇಮ್ಮ, ನನಗ ಒಂದಿಟ್ಟು ಧೈರ್ಯ ಬರ್ತೈತಿ, ಆರಾಮಾಗಿರ್ತಾನ ತಗೊಳವ. ಈಗ ಚಂದಾಗಿ ಹಾಲದು ಕುಡಿಯಾಕತ್ತಾನಿಲ್ಲ, ಈಗೆಲ್ಲ ಪರವಾಗಿಲ್ಲ ಬೇಮ್ಮ. ಅವಾಗಿ ನಂಗೆ ಏನಿಲ್ಲ, ಆದ್ರೂ ಅವ್ನ್ ಹಾಲು ಸಾಕಾಗ್ತಾವ ಎಲ್ಲ ಗೊತ್ತಾಗ್ವಲ್ದು, ಅಳ್ತಿರ್ತತಲ್ಲ ಅದು ಬರೀ ಹೊಟ್ಟಿಗ ಸಾಲಿಲ್ಲ ಅಂದ್ರೆ ಅಷ್ಟೇ ಅಳಂಗಿಲ್ಲ, ಬೇರೆ ಬೇರೆ ಕಾರಣಕ್ಕೂ ಅಳ್ತಿರ್ತಾವ. ಬಂದ್ರೇನ್ವಾ? ಬರ್ರಿ. ಯವ್ವ, ಡಾಕ್ಟ್ರ್ ಏನಂದ್ರ ಬೇ, ತೂಕ ಎಷ್ಟಾಗೈತಂತ ಚೆಕ್ ಮಾಡ್ಸಿದ್ರನ?
ಮಾಡ್ಸಿದ್ವ, ಏನು ಚಿಂತೆ ಮಾಡೋದಿಲ್ಲ.
ಏನಂದ್ರಪ್ಪ ಡಾಕ್ಟ್ರು?
ಏನಿಲ್ಲ, ಅಲ್ಲೇ ಹೋಗಿದ್ವ, ತೂಕ ಮಾಡೋ ಮಷಿನ್ ಮೇಲೆ ಇಟ್ರು. ಆಮೇಲೆ ಒಂದು ಎರಡ್ನೂರು ಗ್ರಾಮ್ ಜಾಸ್ತಿ ಆಗ್ಯಾನಂತ.
ಏನಪ್ಪಾಜಿ ಜಾಸ್ತಿ ಆಗ್ಯಾನ? ಚಲೋ ಆತ್ಪ, ಭಾಳ ಖುಷಿ ಆತ್ ಕೇಳಿ.
ಆಮೇಲೆ ಇನ್ನೊಂದು ಟಾನಿಕ್ ಬರ್ಕೊಟ್ಟಾರ ಬೇ, ಮುಂಜಾನೆ ಮಧ್ಯಾಹ್ನ ರಾತ್ರಿ ಎರಡೆರಡು ಹನಿ ಹಾಕ್ಬೇಕಂತ.
ನೋಡ್ಸಿತಾ, ಅದ್ಯಾವ್ದು ನೋಡಿ ತೆಗೆದಿಟ್ಕೋ. ಒಂದು ಟಾನಿಕ್ ಔಷಧ ಅದಾವ ನೋಡು, ಅದನ್ನೊಂದು ಬೇರೆ ಕಡೆ ಇಟ್ಬಿಡು, ಒಂದು ಡಬ್ಬಿ ಮಾಡ್ಬಿಡು. ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ತಪ್ಪದ ಹಾಕು. ಹ್ಞೂ ಬೇ ಅಮ್ಮ.
ನಡಿ ವಾಸಿತಾ, ಭಾಳ ತನಕ ಹೊರಗೆ ನಿಲ್ಬೇಡ, ನಡಿ ಒಳಗ್ ಹುಡುಗನ್ ಕರ್ಕೊಂಡ್ ಬರ್ತೇವೆ ನಾವು.
ಹ್ಞೂ ಅಪ್ಪಾಜಿ. ನೋಡುವ, ಸುಮ್ಮನೆ ಚಿಂತೆ ಮಾಡಕತ್ತಿದ್ದಿ, ಹೇಳಿದ್ನಿಲ್ಲ ನಾನು. ಹ್ಞೂ ಬೇಮ್ಮ, ಆದರೂ ಈ ಹೆದರಿಕೆ ಅನ್ನೋದಿರ್ತೈತೆ ನೋಡು, ಅದಕ್ಕೆ ಹಂಗೆ ಮಾಡಕತ್ತಿದ್ದೆ ಅಷ್ಟೆ. ಜಾಸ್ತಿ ಆಗ್ಯಾನಂದ್ರೆ ಚಿಂತೆ ಇಲ್ಲಪ್ಪ. ನಡಿವ ಒಳ ನಡಿ. ಅವಾಗ ಅವರವ ಹುಡುಗನ್ ಭಾಳತನ ಹೊರ ನಿಲ್ಲಿಸ್ಕೊಬೇಡ, ನಡಿ ಒಳಗೆ. ಯಪ್ಪ, ಒಂದೀಟು ತೂಕ ಜಾಸ್ತಿ ಆಗಿದ್ದು ಕೇಳಿ ಖುಷಿ ಅನ್ನಿಸ್ತಪ್ಪ.
ಆಮೇಲೆ ಅಮ್ಮ, ಅದು ಹುಡುಗನ್ ಬೆಳವಣಿಗೆ ಚಲೋ ಆಗಕತ್ತೈತಿ ಅಂದ್ರೆ ಡಾಕ್ಟರ್ ಅದಕ್ಕೆ ಏನ್ ಮಾಡಿದ್ರು, ಇನ್ನೊಂದಿಟ್ಟು ವಿಟಮಿನ್ದು ಅವು ಇವು ಅಂತಂದೇಳಿ ಅವು ಏನಂದ್ರೆ ಟಾನಿಕ್ ಬರ್ಕೊಟ್ರ. ಒಂದ ಬಾಟ್ಲ್ ತೊಗೊಂಬಂದೆ ನಿಂಗೆ ಸದ್ಯಕ್ಕ, ಅದನ್ನ ಹಾಕ್ಲಿ, ಆಮೇಲೆ ನೋಡಿದ್ರ ಹೌದಲ್ ಬೇ.
ಹಂಗ ಮಾಡಪ್ಪ, ಒಟ್ನಾಗ ಆ ಹುಡುಗ ಚೊಲೋತ್ನಾಗಿ ಬೆಳೆದ್ರ ಸಾಕಪ್ಪ. ಅವರಪ್ಪರ ನಿನ್ನೆ ಎಷ್ಟು ಚಿಂತೆ ಮಾಡಕತ್ತಿದ್ದ ಅಂತಿದ್ದಿ.
ಹ್ಞೂ ಬೇ ಅಮ್ಮ, ಎಷ್ಟು ತಿಳಿಸಿ ಹೇಳಿದ್ರು ತಿಳ್ಕೊಳವಲ್ಲಾಗಿದ್ರು. ಮತ್ತ ಆಮೇಲೆ ನಮ್ ಬೀಗ್ರು ಆಮೇಲೆ ತಿಳಿಸಿ ಹೇಳಿದ್ರು, ಇಲ್ಲಪ್ಪ ಹಂಗ ಇರ್ತಾವ ಹುಡುಗರು, ಇವ ಒಂದೀಟ್ ಮುಂಚೆ ಹುಟ್ಟನಲ್ಲ, ಒಂದೀಟ್ ಸಣ್ಣ ಕನಸ್ತಾನ, ಈಗ ಹೊಟ್ಟೆಗಿದ್ರು ಇಷ್ಟ ಇರ್ತಿದ್ನವ, ಮತ್ತೆ ಇನ್ನೊಂದ್ ತಿಂಗಳು ಬಿಟ್ರವ ಎಷ್ಟು ತೂಕ ಆಗ್ಬೇಕು ಅಷ್ಟು ಹಾಕಾನ, ಏನ್ ಚಿಂತೆ ಮಾಡೋದು ಬೇಡ ಅಂತ ಅಂದ್ರು. ಮತ್ತ ಅವಾಗ ಒಂದಿಟ್ಟು ಸಮಾಧಾನ ಆದ್ರು.
ಎಷ್ಟಂದ್ರೂ ಕಾಳಜಿ ಇರ್ತದಲ್ಪ ಮಕ್ಕಳ ಮೇಲೆ, ಅದಕ್ಕೆ ಅಷ್ಟು ಟೆನ್ಷನ್ ಆಗಿದ್ದ ತಗೋ.
ಯಮ್ಮ ನಾಷ್ಟ ಮಾಡಿಯಾ?
ಇಲ್ಲಪ್ಪ, ಇನ್ನೂ ನಷ್ಟ ಆಗಿಲ್ಲ. ನನ್ನ ಸೊಸಿ ಏನೋ ಮಾಡಕತ್ತಿದ್ಲ, ಇನ್ನೂ ಲೇಟ್ ಆಕೈತೆ ತಡಿ, ಹಂಗಾರ ನೀರಾರ ಹಾಕಿ ಬರನ್ಸಿತ್ತಾಗ ಅಂತ ಬಂದೆ ನೋಡು. ಈಗ ಎಷ್ಟು ಕೆ ಜಿ ಆದಂಗ ಅದ ನಿನ್ನ ಮೊಮ್ಮಗ?
ಹುಟ್ಟಿದಾಗ ಎರಡು ಕೆ ಜಿ ಇದ್ನ, ಆಮೇಲೆ ನೂರು ಗ್ರಾಮ ಇಳ್ದಿದ್ದ, ಮತ್ತೀಗ ಎರಡು ನೂರು ಗ್ರಾಮ್ ಜಾಸ್ತಿ ಆಗ್ಯಾನಂದ್ರ ಎರಡು ಕೆ ಜಿ ನೂರು ಗ್ರಾಮ್ ಬೇ.
ಹೌದೇನಾ? ಇನ್ನೂ ನಾನ್ನೂರು ಗ್ರಾಮ್, ಇನ್ನೊಂದು ಹದಿನೈದು ದಿವ್ಸ ಬೇಕೇನ ಹೆಚ್ಚು ಕಮ್ಮಿ, ಹೌದಲ್ಲ?
ಹ್ಞೂ ಬೇ ಅಮ್ಮ, ಇನ್ನೂ ಹದಿನೈದು ದಿವ್ಸ, ಹದಿನೈದು ಅಂದ್ರೆ ಹದಿನೈದು ಇಪ್ಪತ್ತು ದಿವ್ಸ ಬೇಕು.
ಹೆಚ್ಚು ಕಮ್ಮಿ ಒಂದು ತಿಂಗಳ ಪಾಪ ಆ ಹುಡುಗಗ ನೀರು ಇಲ್ದಂಗೆ ಆಕೈತೆ ನೋಡಪ್ಪ.
ಯಮ್ಮ ಅದ್ರ ಮೈ ಒರೆಸ್ಬೇಕಿತ್ತನ.
ಒಂದೀಟ ಬಿಸಿಲು ಬರಲಿ, ಆಮೇಲೆ ಬಂದು ಮೈ ಒರೆಸ್ತೇನೆ ತಗೋ, ಒರೆಸಿ ಅರ್ಬಿ ಹಾಕ್ಬಿಡ್ತೇನೆ.
ಹಂಗ ಮಾಡ್ಬೇಮ್ಮ, ನಡಿ ನಾಷ್ಟ ಮಾಡೋಣಂತ.
ಇಲ್ಪ ಮನೆಗೆ ಹೋಗಿ ಮಾಡ್ತೇನಂತ.
ಇಲ್ಲಿ ನಡಿ ಬೇಮ್ಮ, ಇಡ್ಲಿ ಮಾಡಾಳ ನಾನು ಹೇಳ್ತಿ, ತಿನ್ನುವಂತಿ ನಡಿ.
ಇಡ್ಲಿ ಮಾಡಾಳ?
ಹೂನ್ವಾ, ನಿನ್ಗ ಕರಿಬೇಕು ಅನ್ನಕತ್ತಿದ್ಲ, ಯಾಕೆ ಹೇಳಿಲ್ಲನ?
ಹೇಳ್ತಿದ್ಲೆ ಏನಪ್ಪ ನನ್ಗೆ ಗೊತ್ತಿಲ್ಲ. ಅಷ್ಟೊತ್ತಿಗೆ ಮತ್ತೆ ಆಕಿ ಈಕಿ ಬಂದ್ಲು, ಯಾರಪ್ಪ ಆ ಪ್ರೇಮವ್ವ, ಪ್ರೇಮವ್ವ ಬಂದ್ಲ. ಅದಾದ ಕೂಡಲೇ ನಿನ್ನ ಹುಡುಗನ್ ತೂಕ ಮಾಡ್ಸಕ್ ಕರ್ಕೊಂಡು ಹೋಗೋಣ ಅಂತಂದು, ಮತ್ತೆ ಅಲ್ಲೇ ಅಲ್ಲೇ ಹೋಗಿ ಬಂದ್ವಲ್ಲ ಪಾಪ. ಕಿಗರ ಎಲ್ಲಿ ನೆನಪಾಗಬೇಕು, ಈ ಮನ್ಯಾಗಾರ ರಗಡ್ ಕೆಲಸ ಬಿದ್ದಿರ್ತತ, ಮತ್ತೆ ಆಮೇಲೆ ಹೇಳ್ತಿದ್ಲೆ ಯಾರಿಗೆ ಗೊತ್ತು.
ಹೌದ್ ಬಿಡು, ಅದು ನೆನಪಾರಿರ್ಬೇಕು. ನಡಿವಾ ಒಳಗ್ ನಾಷ್ಟ ಮಾಡಿ ಆಮೇಲೆ ಹೋಗುವಂತಿ.
ನಡಿಪ ಹಂಗಾರ.